ವರದಿಗೆ ಎಚ್ಚೆತ್ತುಕೊಂಡ ಜಮಖಂಡಿ ನಗರಸಭೆ ಅಧಿಕಾರಿಗಳು. ಅಂತೂ ಸ್ವಚ್ಛತೆಗೊಂಡ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ. ಇದು ಅಗಸ್ತ್ಯ ಟೈಮ್ಸ್ ವರದಿಯ ಬಿಗ್ ಇಂಪ್ಯಾಕ್ಟ್. ಹಲವಾರು ವರ್ಷದಿಂದ ಇದ್ದ ಸಮಸ್ಯೆ ಒಂದೇ ದಿನದಲ್ಲೇ ಪರಿಹಾರ. ಉಪಯೋಗಕ್ಕೆ ಸಿದ್ಧವಾದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ. ಎಸ್ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿರುವ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣದಲ್ಲಿ ಇದ್ದಂಥ ಸಮಸ್ಯೆಗಳ ಬಗ್ಗೆ ವಾಹಿನಿ ಸುದ್ದಿಯನ್ನು ಪ್ರಸಾರ ಮಾಡ್ತು. ಇನ್ನು ಅಗಸ್ತ್ಯ ಟೈಮ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾಗ್ತಿದ್ದಂತೆ ಎಚ್ಚೆತ್ತುಕೊಂಡಂತ ನಗರಸಭೆ ಅಧಿಕಾರಿಗಳು ಸುದ್ದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ ಕಟ್ಟಡವನ್ನು ಸಂಪೂರ್ಣವಾಗಿ ಸ್ವಚ್ಛತೆಗೊಳಿಸಿದ್ದಾರೆ. ಇಲ್ಲಿಯವರೆಗೂ ಹಲವಾರು ವರ್ಷದಿಂದ ಸಾರ್ವಜನಿಕರ ಉಪಯೋಗಕ್ಕೆ ಬಾರದಂತ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ ಕಟ್ಟಡ ಇದೀಗ ಸ್ವಚ್ಛತೆಗೊಂಡು ಉಪಯೋಗಕ್ಕೆ ಸಿದ್ಧವಾಗಿದೆ. ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಇದು ಅನುಕೂಲ ಆಗಲಿದೆ. ಅಂತೂ ಯಾವ ಉದ್ದೇಶವನ್ನ ಇಟ್ಕೊಂಡು ಈ ವಾಣಿಜ್ಯ ಸಂಕೀರ್ಣ ಕಟ್ಟಡವನ್ನ ಕಟ್ಟಲಾಗಿತ್ತೋ ಅದು ಇದೀಗ ಉಪಯೋಗಕ್ಕೆ ಬರೋ ಮೂಲಕ ಸಾರ್ಥಕತೆಯನ್ನ ಕಾಣಲಿದೆ. ಇದರಿಂದ ಹರ್ಷಗೊಂಡ ನಗರದ ವ್ಯಾಪಾರಸ್ಥರು ಮತ್ತು ಸಾರ್ವಜನಿಕರು ಸಂತೋಷಗೊಂಡು ಅಗಸ್ತ್ಯ ಟೈಮ್ಸ್ ವಾಹಿನಿಗೆ ಕರೆ ಮಾಡಿ ಧನ್ಯವಾದ ಹೇಳ್ತಾ ಇದ್ದಾರೆ. ಇದು ಅಗಸ್ತ್ಯ ಟೈಮ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಆದರೆ ಸ್ವಚ್ಛತೆಗೊಂಡ ಈ ಕಟ್ಟಡದ ಬಾಡಿಗೆ ದರವನ್ನು ಕಡಿಮೆ ಮಾಡಿದರೆ ಖಂಡಿತವಾಗಿ ವ್ಯಾಪಾರಸ್ಥರಿಗೆ ಅನುಕೂಲ ಆಗಲಿದೆ. ಆ ಮೂಲಕ ವಾಣಿಜ್ಯ ಸಂಕೀರ್ಣ ಕಟ್ಟಡ ಸದ್ಬಳಕೆ ಆಗಲಿದೆ. ಇನ್ನಾದರೂ ನಗರಸಭೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಕುರಿತು ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಂತೂ ಅಗಸ್ತ್ಯ ಟೈಮ್ಸ್ ವಾಹಿನಿಯ ಈ ಒಂದು ವರದಿಗೆ ಎಚ್ಚೆತ್ತುಕೊಂಡಂತ ನಗರಸಭೆ ಅಧಿಕಾರಿಗಳು ನಗರದ ಕುಂಬಾರಕೆರೆ, ಪರಶುರಾಮ್ ಗಾರ್ಡನ್ ಹಾಗೂ ಇದೀಗ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ ಕಟ್ಟಡವನ್ನ ಸ್ವಚ್ಛತೆ ಮಾಡಿ ಜನರ ಉಪಯೋಗಕ್ಕೆ ಬರುವಂತೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಒಂದೇ ವಾರದಲ್ಲಿ ಈ ಮೂರು ಕೆಲಸಗಳನ್ನ ಮಾಡಿದ ನಗರಸಭೆ ಅಧಿಕಾರಿಗಳನ್ನ, ಪೌರ ಕಾರ್ಮಿಕರನ್ನ ಹಾಗೆ ಸಿಬ್ಬಂದಿಗಳನ್ನ ಕೂಡ ಅಗಸ್ತ್ಯ ಟೈಮ್ಸ್ ವಾಹಿನಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೆ. ಇದು ಅಗಸ್ತ್ಯ ಟೈಮ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಅಗಸ್ತ್ಯ ಟೈಮ್ಸ್ ಸದಾ ನಿಮ್ಮೊಂದಿಗೆ.